ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಬುಧವಾರ, ಬೆಳಗ್ಗೆ ಟೈಮ್ 5:30 ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದು. ಫಸ್ಟಿಗಿದ್ರೆ ಎದ್ದು ಮುಖ ತಗೊಂಬಂದ್ಬಿಟ್ಟು ಏನಿದ್ರೆ ಯೋಗ ಅಷ್ಟು ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಈಗ ಟೈಮ್ 5:30 ಆಗೈತಿ. 6 ಗಂಟೆ ತನಕನೂ ಯೋಗ ಎಲ್ಲ ಮುಗಿಸ್ಬಿಡ್ತೀನಿ. ಅಂದ್ರೆ ಅರ್ಧ ತಾಸು ಟೈಮ್ ಹೆಂಗೆ ಸಿಗುತ್ತಲ್ಲ ಅಷ್ಟು ಮಾಡೋದು. ಅಂದ್ರೆ ಒಂದೊಂದು ದಿವಸ ಲೇಟಾಗಿ ಎದ್ಬಿಟ್ರೆ 10 ನಿಮಿಷ ಇದ್ರೂ 10 ನಿಮಿಷ ಅಷ್ಟೇ ಸ್ವಲ್ಪ ಸೂರ್ಯ ನಮಸ್ಕಾರ, ಸ್ವಲ್ಪ ಎಕ್ಸಸೈಸ್ ಮಾಡಿಬಿಟ್ಟು ಯೋಗನ ಮುಗಿಸ್ಬಿಡ್ತೀನಿ ರೀ. ಅಂದರೆ ಟೈಮ್ ಜಾಸ್ತಿ ಇದ್ದಿತ್ತಿಲ್ಲ ಅಂದ್ರೆ ಅಷ್ಟೇ ಮಾಡೋದು. ಟೈಮ್ ಜಾಸ್ತಿ ಇತ್ತು ಮತ್ತು ಜಲ್ದಿ ಎದ್ದಿದ್ದೆ ಅಂದ್ರೆ 1 ತಾಸು ಅಥವಾ ಅರ್ಧ ತಾಸು ಈ ರೀತಿ ಮಾಡಿರ್ತೀನಿ. ಬೆಳಗ್ಗೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಜಳಕ ಎಲ್ಲ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಾಷ್ಟಕ್ಕೆ ಅವಲಕ್ಕಿ ರೆಡಿ ಮಾಡಿದ್ದೆ, ಮನಗೂ ಸ್ವಲ್ಪ ತಿನ್ನಿಸ್ದೆ ರೀ, ಸಾಕಂತ ಹೋದ. ಮತ್ತು ನಾನು ಅದನ್ನ ತಿನ್ಕೊಂಬಿಟ್ಟೆ. ಅಂದ್ರೆ ಒಲ್ಲನಾಕಂತಿದ್ದ, ಸ್ವಲ್ಪ ತಿನ್ನಿಸ್ಬಿಟ್ಟು ಕಳಿಸ್ದೆ. ಹಂಗೆ ಹೋದ್ಬಿಟ್ರೆ ನಮಗೂ ಬ್ಯಾಸ್ರ ಅಂತ ಅನ್ಸುತ್ತಲ್ಲ. ಇವತ್ತು ಗಣಪತಿ ಕೂಡಿಸ್ತಾರಂತ್ರಿ NCC class ಒಳಗೆ. ಮತ್ತು ಇವನು ಪಿಕಲ್ ಬಾಲ್ ಕಲ್ಸಕ್ಕೆ ಹೋಗ್ತಾನಲ್ಲ, ಅಲ್ಲಿ ಕೂಡಿಸ್ತಾರಂತ. ಹಾಗಾಗಿ ಎರಡು ಕಡೆ ಹೋಗಿ ಬರ್ತೀನಿ ಮಮ್ಮಿ ಅಂತೇಳಿ ಹೊರಟಿದ್ದ. ನಮ್ಮ ಮನೆಯವ್ರು ಹೋಗಿ ಬಿಡಾಕೆ ಹೋಗಿದ್ರು. ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಗಣಪತಿ ಹಬ್ಬ ಅಲ್ರಿ, ಹಾಗಾಗಿ ಏನಾದರೂ ಸ್ವಲ್ಪ ಸ್ಪೆಷಲಾಗಿ ತಿಂಡಿ ಎಲ್ಲ ಮಾಡೋಣ ಅಂತೇಳಿ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ಇನ್ನು ಕಾಯಿಪಲ್ಯಕ್ಕೆ ಹೋಗಬೇಕು, ಸ್ವಲ್ಪ ರೆಡಿ ಮಾಡಿ ಇಟ್ಟು ಹೋಗ್ಬಿಟ್ರೆ ಕಾಯಿಪಲ್ಯ ಎಲ್ಲ ತಂದುಬಿಟ್ಟು ಇದನ್ನ ರೆಡಿ ಮಾಡಕ್ಕೆ ಬರುತ್ತೆ. ಅಂದ್ರೆ ಕರ್ಚಿಕಾಯಿ ಚಕ್ಲಿ ಮಾಡ್ಬೇಕಂತ ಹೇಳಿ ಅದಕ್ಕೆ ಕರ್ಚಿಕಾಯಿ ಮಾಡೋಕೆ ಸ್ವಲ್ಪ ಸ್ಟಫಿಂಗ್ ಎಲ್ಲ ರೆಡಿ ಮಾಡಬೇಕಲ್ಲ, ಹಾಗಾಗಿ ಶೇಂಗಾ ಅದು ಹುರ್ಯಾಕಂತೀನಿ ನೋಡ್ರಿ. ಶೇಂಗಾ ಮತ್ತು ಎಳ್ಳು ಬೆಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಡ್ತೀನಿ. ಹಿಟ್ಟತ್ತೆಲ್ಲ ಕಲಸಿಟ್ಟು ಹೋಗ್ಬಿಟ್ರೆ ಆಯಿತು, ಬರಾಟಿಗೆ ಅದನ್ನೂ ರೆಡಿ ನೆಂದಿರ್ತೈತಿ. ಆಮೇಲೆ ಕರ್ಚಿಕಾಯಿ ಮಾಡಿ ಚಕ್ಲಿ ಮಾಡಕ್ಕೆ ಬರುತ್ತೆ. ಅಂದ್ರೆ ಈ ರೀತಿ ಎಲ್ಲ ತಿಂಡಿಗಳು ಸ್ವಲ್ಪ ಮಾಡ್ಬೇಕಂದ್ರೆ ಕೈನೇ ಹಿಡಿತಾವ್ರಿ. ಸಡನ್ನಾಗಿ ಮಾಡಿಬಿಟ್ನಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ನಿಂದಿರ್ಬೇಕಾಗುತ್ತೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿಡೋದು, ಆಮೇಲೆ ಮತ್ತೆ ಮಾಡೋದು, ಫ್ರೈ ಮಾಡೋದು ಎಲ್ಲ ಕೆಲಸ ಜಾಸ್ತಿನೇ ಇರುತ್ತೆ. ಎಷ್ಟೇ ಕಮ್ಮಿ ಕ್ವಾಂಟಿಟಿ ಮಾಡಲಿ ಜಾಸ್ತಿ ಕ್ವಾಂಟಿಟಿ ಮಾಡಲಿ ಕೈ ಮಾತ್ರ ಹಿಡಿತಾವ್ರಿ. ಅಂದರೆ ರೆಡಿ ಮಾಡ್ಕೋಬೇಕಲ್ಲ. ಇವಾಗ ಟೈಮು 9 ಗಂಟೆ ಆಗಿತ್ತು. ಹಾಗಾಗಿ ಫಸ್ಟಿಗೆ ಎಲ್ಲ ರೆಡಿ ಮಾಡಿಟ್ಟು ಕಾಯಿಪಲ್ಯಕ್ಕೆ ಹೋದ್ರಾಯ್ತಂತ ಶೇಂಗಾ ಮತ್ತು ಎಳ್ಳ ಹುರ್ಯಾಕಂತೀನಿ ನೋಡ್ರಿ. ಅಂದರೆ ನಾನು ಸ್ಟಫಿಂಗಕ್ಕೆ ಶೇಂಗಾ, ಎಳ್ಳ ಮತ್ತು ಬೆಲ್ಲನ ಹಾಕಿಬಿಟ್ಟು ರೆಡಿ ಮಾಡಿ ಇಡ್ತೀನಿ. ಅದಕ್ಕಂತ ಶೇಂಗಾ ಮತ್ತು ಸ್ವಲ್ಪ ಎಳ್ಳೆಲ್ಲ ಹುರಿದು ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಅದು ಪೌಡ್ರ್ ಮಾಡ್ಕೋಬೇಕ್ರಿ ಮಿಕ್ಸರ್ಗೆ ಹಾಕಿ. ಅಷ್ಟು ತನಕ ಈ ಕಡೆ ನಾನು ಫಸ್ಟಿಗೆ ಸ್ವಲ್ಪ ಚಹಾ ಮಾಡಿ ಕುಡಿಯೋಣಂತ ಚಾಕ್ನು ಇಡಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ಮನುಗ ಬಿಡಾಕೆ ಹೋಗಿದ್ರಲ್ಲ, ನಮ್ಮ ಮನೆಯವರು ಬಂದರು. ಹಾಗಾಗಿ ಇಬ್ಬರಿಗೆ ಚಹಾ ಮಾಡ್ರಾಯ್ತಂತ ಚಾಕ ಇಡಾಕಂತೀನಿ ನೋಡ್ರಿ.
ತನು ಇದ್ರೆ ಚಹಾ ಕುಡಿತೀನಿ ಅಂತಂದ ಕೂಡಲೇ ಒಲ್ ಅಂತಂದ್ಲು. ಆಯ್ತು ಬಿಡವ ಅಂತ ನಮ್ಮ ಇಬ್ಬರಿಗೆ ಅಷ್ಟ ಮಾಡ್ಕೊಂಡಿದ್ದು. ಅವ್ರ ಫ್ರೆಂಡ್ ಮನೆಗೆ ಗಣಪತಿ ಕುಡ್ಸಕ್ಕೆ ಹೋಗ್ತೀನಂತ ಅನ್ನಕಂತಳು. ನಾನಿದ್ರೆ ಬ್ಯಾಡ ಅನ್ನಕತ್ತಿದ್ದೆ ರೀ. ಅವ್ರ ಫ್ರೆಂಡ್ ಮನೆಯೊಳಗೆ ಗಣಪತಿ ಕೂಡಿಸ್ತಾರೋ ಬಾ ಅಂತ ಅವರು ಫೋನ್ ಹಚ್ಚಾಕತ್ತಿದ್ರು. ಅದಕ್ಕಾಗಿ ಹೋಗಿ ಬರ್ತೀನಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಮನೆಯೊಳಗೆ ಇಷ್ಟೆಲ್ಲ ಕೆಲಸ ಅದಾವು, ನೀನು ಹೆಂಗೆ ಹೋಗ್ತಿ ಅಂತ ನಾನು ಇಷ್ಟ ಭಯಾಕತ್ತಿದ್ದೆ. ಆದರೆ ಒಂದು ಸ್ವಲ್ಪ ಅಂದ್ರೆ ಟೈಮ್ 1 ಗಂಟೆಗೆ ಅದು ಹೋಗಕತ್ತಿ, ಈಗಿದ್ರೆ ಸುಮ್ಮನೆ ಇರು ಮನ್ಯಾಗ ಅಂತೇಳಿ ಅಂದ್ಬಿಟ್ಟು ಎಲ್ಲ ಸ್ಟಫಿಂಗ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ ಕರ್ಚಿಕಾಯಿ ಮಾಡಾಕ. ಮತ್ತು ಚಕ್ಲಿ ಎಲ್ಲ ಹಿಟ್ಟು ರೆಡಿ ಮಾಡಿಟ್ಟು ಕಾಯಿಪಲ್ಯ ತಂದ್ರೆ ಆಯಿತು. ಕಾಯಿಪಲ್ಯ ತರೋ ಮಟ್ಟ ಒಂದು ದೊಡ್ಡ ಕೆಲಸನ ರೀ. ತಂದು ಇಟ್ಬಿಟ್ರೆ ಅದೊಂದು ದೊಡ್ಡ ಕೆಲಸನೂ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ಮನ್ಯಾಗ ಕೆಲಸ ಮಾಡ್ಬೋದು, ಹೊರಗಡೆ ಹೋಗಿ ತರೋದಂದ್ರೆ ಸ್ವಲ್ಪ ಬ್ಯಾಸ್ರನೂ ಅನ್ಸುತ್ತೆ. ಮತ್ತು ನಮ್ಮ ಮನೆಯೊಳಗೆ ಗಣಪತಿ ಕೂಡಿಸೋ ಪದ್ಧತಿ ಇಲ್ಲ ರೀ. ಹಾಗಾಗಿ ನಾವು ಗಣಪತಿ ಕೂಡ್ಸಕ್ಕೆ ಹೋಗಂಗಿಲ್ಲ. ಅಂದ್ರೆ ಪದ್ಧತಿ ಇದ್ರೇ ಕೂಡಿಸ್ಬೇಕಲ್ಲ. ಆದ್ರೆ ಪೂಜೆ ಮಾಡ್ತೀವಿ ಗಣಪತಿದು. ಅಂದ್ರೆ ಇವತ್ತು ವರ್ಷಕ್ಕೆ ಒಂದ್ಸಲ ಹಬ್ಬ ಬರುತ್ತೆ, ಹಂಗಾಗಿ ಸ್ವಲ್ಪ ಸ್ಪೆಷಲಾಗಿ ಅಡುಗೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಎಲ್ಲ ಹಿಡಿದ್ಬಿಟ್ಟು ನಾವು ತೃಪ್ತಿಯಾಗಿ ಊಟ ಮಾಡಿಬಿಟ್ರೆ ಅದೊಂದು ಹಬ್ಬದ ಫೀಲ್ ಬರುತ್ತೆ ರೀ. ಮತ್ತು ಏನೋ ಮಾಡ್ದೇ ಸುಮ್ಮನೆ ಕುಂತ್ಬಿಟ್ರೆ ಹಬ್ಬ ಐತಂತ ನಮಗೂ ಅನ್ಸಂಗಿಲ್ಲ. ಹಾಗಾಗಿ ಈ ರೀತಿ ನನ್ನ ಮನಸ್ಥಿತಿ ರೀ. ಅಂದ್ರೆ ಸ್ಪೆಷಲಾಗಿ ಅಡುಗೆ ಮಾಡಿಬಿಟ್ರೆ ನನಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ಅಡುಗೆ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ಏನಾದರೂ ಹಬ್ಬ ಬಂದುಬಿಟ್ರೆ ಏನು ಸ್ಪೆಷಲ್ ಮಾಡಲಿ ಅಂತ ವಿಚಾರ ಮಾಡ್ತಾ ಇದ್ದೀನಿ ಇರ್ತೀನಿ ರೀ. ಆದರೆ ಬೇರೆ ಬೇರೆ ರೀತಿ ಅದು ಅಡುಗೆ ಮಾಡೋಕೆ ಹೋದ್ರೆ ನಮ್ಮ ಮನೆಯೊಳಗೆ ಅಷ್ಟೊಂದು ಇಷ್ಟಪಡೋಂಗಿಲ್ಲ. ಅವ್ರಿಗೆ ಯಾವ ರೀತಿ ಇಷ್ಟ ಅಲ್ಲ ಅದೇ ರೀತಿ ಮಾಡಿದ್ರೆ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ಮೊನ್ನೆ ಮಾಡಿದ್ದೆ ಅಲ್ರಿ ಕರ್ಚಿಕಾಯಿದು ಪಂಚಮಿ ಹಬ್ಬಕ್ಕೆ, ಸೇಮ್ ಅದೇ ಮೆಥಡ್ ಒಳಗನ ಮಾಡಿದ್ದು. ಅಂದ್ರೆ ಆಲ್ರೆಡಿ ನಾನು ಅದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಲ್ಲ, ಅದ್ರೊಳಗೆ ಎಲ್ಲ ರೆಸಿಪಿಗಳು ಅದಾವೆ ರೀ ಇವತ್ತು ಮಾಡಿದ್ದು. ಅಂದರೆ ಕರ್ಚಿಕಾಯ್ದಾಗಲಿ ಮತ್ತು ಚಕ್ಲಿದಾಗಲಿ ಎಲ್ಲ ರೆಸಿಪಿಗಳನ್ನು ಶೇರ್ ಮಾಡ್ಕೊಂಡಿದ್ದಿಲ್ಲ. ಹಾಗಾಗಿ ಯಾವ ರೆಸಿಪಿನೂ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ಹೇಳಿರ್ತೀನಿ. ಅಂದರೆ ಶೇಂಗಾ ಮತ್ತು ಎಳ್ಳು ಎಲ್ಲ ಹಾಕ್ಬಿಟ್ಟು ಅದು ಸ್ಟಫಿಂಗ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಅದು ಮೈದಾ ಹಿಟ್ಟು ಕಲಿಸ್ಬಿಟ್ಟು ಕರ್ಚಿಕಾಯಿ ಮಾಡೋಕೆ ಬರುತ್ತೆ. ಈ ಕಡೆ ಚಕ್ಲಿ ಮಾಡೋಕ್ಕಿದ್ರೆ 2 ಗ್ಲಾಸಷ್ಟು ಅಕ್ಕಿ ಹಿಟ್ಟು, 1 ಗ್ಲಾಸಷ್ಟು ಪುಟಾಣಿ ಹಿಟ್ಟು ಮತ್ತು ಎಣ್ಣೆ, ಉಪ್ಪು, ಜೀರಿಗೆ ಮತ್ತು ಎಲ್ಲ ಹಾಕಿಬಿಟ್ಟು ಚಕ್ಲಿಗೆ ಏನು ಹಾಕ್ತೀವಲ್ಲ ಎಲ್ಲ ಹಾಕಿ ಕಲಸೋದಷ್ಟೇ ರೀ. ಕಲಸಿ ಚಕ್ಲಿ ಮಾಡೋದು. ಅಂದ್ರೆ ಬಿಸಿನೀರು ಹಾಕಿಬಿಟ್ಟನೆ ಕಲಿಸ್ಬೇಕು, ತಣ್ಣೀರು ಹಾಕಿ ಕಲ್ಸಕ್ಕೆ ಹೋಗಬಾರ್ದು. ಅಂದ್ರೆ ಬಿಸಿನೀರು ಹಾಕಿ ಕಲಿಸ್ಬಿಟ್ರೆ ಅದು ಜಿಗಟು ಬರುತ್ತೆ ರೀ, ಚಕ್ಲಿ ಒತ್ತಂದಾಗ ಕಟ್ಟಾಗಂಗಿಲ್ಲ. ಬಿಸಿನೀರು ಹಾಕಿ ಕಲ್ಸಿದ್ರೇ ಬೆಸ್ಟ್. ತಣ್ಣೀರು ಹಾಕಿ ಕಲಿಸ್ಬಿಟ್ರೆ ಏನೈತಿಲ್ಲ, ಚಕ್ಲಿ ಎಲ್ಲ ಮುರ್ಕೊಂಡ್ಬಿಡ್ತಾವೆ. ಈಗಿದ್ರೆ ಎಲ್ಲ ಎಣ್ಣೆ, ಬಿಸಿದ ಎಣ್ಣೆ ಎಲ್ಲ ಹಾಕಿಟ್ಬಿಟ್ಟು ರೆಡಿ ಮಾಡಿ ಇಟ್ಟೆ ರೀ. ಬಂದ ಕೂಡಲೇ ಕಲಿಸ್ಬಿಟ್ಟು ಮಾಡಕ್ಕೆ ಬರುತ್ತಂತೇಳಿ. ಅಂದ್ರೆ ಹೊರಗಡೆದ ಫಸ್ಟ್ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದ್ರೆ ಆಯಿತು. ಮತ್ತು ಲೇಟ್ ಆಗಿಬಿಟ್ರೆ ಕಾಯಿಪಲ್ಯನೂ ಸರಿ ಇರಂಗಿಲ್ಲಲ್ರಿ. ಹಾಗಾಗಿ ಮತ್ತು ರಶ್ನೂ ಆಗುತ್ತೆ. ಇವತ್ತು ಗಣಪತಿ ಹಬ್ಬಲೆಲ್ಲ ಎಲ್ಲ ಕಡೆ ಗಣಪತಿ ಒಯ್ತಾ ಇರ್ತಾರೆ. ಅದಕ್ಕಾಗಿ ಹೋಗಿ ಕಾಯಿಪಲ್ಯ ತಂದ್ರೆ ಆಯ್ತಂತ 10:30 11ಕ್ಕೆ ಹೋಗಿದ್ವಿ. 12 ಗಂಟೆ ಆಗಿ ಹೋಗಿತ್ತು. ಫೈನಲಿ ಬಂದ್ವಿ ನೋಡ್ರಿ ಕಾಯಿಪಲ್ಯ ತೊಗೊಂಡು. ಒಂದು ಕೆಲಸ ಕಂಪ್ಲೀಟ್ ಆಯಿತು.
ಇನ್ನು ಅವನ್ನೆಲ್ಲ ತೆಗೆದಿಡೋದು ಮತ್ತು ತೊಳೆಯೋದು ಕೆಲಸ ಐತ್ರಿ. ಫಸ್ಟಿಗಿದ್ರೆ ತನು ಮ್ಯಾಗಿ ಮಾಡಿಕೊಟ್ಟಿದ್ಲು. ಅಂದ್ರೆ ನಾನು ಕಾಯಿಪಲ್ಲೆ ಎಲ್ಲ ತೆಗೆದು ಸೋಸಿಡೋ ಮಟ್ಟ ತನು ಮ್ಯಾಗಿ ಮಾಡಿದ್ಲು. ಎಲ್ಲ ತರಕಾರಿ ಎಲ್ಲ ಹಾಕಿಬಿಟ್ಟು, ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕಿಬಿಟ್ಟು ಮಸ್ತಾಗಿ ಮ್ಯಾಗಿ ತಿನ್ನಾಕಂತೀವಿ ನೋಡ್ರಿ. ಆ್ಯಕ್ಚುಲಿ ತಿನ್ನಬಾರ್ದು, ಆದ್ರೂ ಕೇಳಂಗಿಲ್ಲ ಮಕ್ಕಳು, ಮಾಡೋದಾಗ ತಿನ್ನಬೇಕಾಗುತ್ತೆ. ಹಾಲೆಲ್ಲ ಹಾಕಿಬಿಟ್ಟು ಮಾಡಿರ್ತಾಳೆ. ಟೇಸ್ಟ್ ಚಲೋ ಇರುತ್ತೆ ರೀ, ನನಗೂ ಇಷ್ಟ ಆಗುತ್ತೆ. ಅಂದರೆ ಎಲ್ಲ ತರಕಾರಿ ಮತ್ತು ಹಾಲು ಹಾಕಿ ಮಾಡ್ತಾಳೆ. ಇದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಹೊರಗಡೆ ಇದು ಭಾಳ ಸ್ಪೆಷಲಾಗಿ ಸಿಗ್ತೈತೆ ಅಂದ್ರಿ. 40 and 50 rupees plate ಇರುತ್ತೆ ಮಮ್ಮಿ, ಭಾಳ ಮಸ್ತ್ ಇರುತ್ತೆ, ಇದೇ ಸೇಮ್ ಇರುತ್ತಂತ ಅದನ್ನೇ ರೀತಿ ಮಾಡಿ ಕೊಟ್ಟಿದ್ಲು. ಅಂದ್ರೆ ತನು ಹೊರಗಡೆ ಹೋಗಿ ತಿಂದು ಬಂದಾಗ ಅದು ಟೇಸ್ಟ್ ಹತ್ತಿತ್ತು. ಹಾಗಾಗಿ ಮನೆಯೊಳಗನ ಮಾಡಿಕೊಟ್ಟವ್ರು ಭಾಳ ಸಲ. ಒಂದ್ಸಲ ಖಂಡಿತ ರೆಸಿಪಿನ ಶೇರ್ ಮಾಡ್ಕೋಬೇಕು. ಅಂದ್ರೆ ಮ್ಯಾಗಿ ಇಷ್ಟ ಇರೋರಿಗೆ ಆಲ್ಮೋಸ್ಟ್ ಜಾಸ್ತಿ ಜನ, ಕೆಲವೊಬ್ರು ಮ್ಯಾಗಿ ಇಷ್ಟಪಡಂಗಿಲ್ಲ, ಕೆಲವೊಬ್ರು ಇಷ್ಟಪಡ್ತಾರೆ. ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಜಾಸ್ತಿ ಇಷ್ಟ ಆಗುತ್ತಲ್ರಿ ಮ್ಯಾಗಿ. ಈಗಿದ್ರೆ ನಾನು ಬಿ ತನಕು ಮಾಡಿಕೊಟ್ಟಿದ್ದೆ ಮ್ಯಾಗಿ ಎಲ್ಲ ತಿಂದ್ಬಿಟ್ಟು ಇನ್ನು ಕರ್ಚಿಕೆ ಮಾಡಕ್ಕಂತೀನಿ ನೋಡ್ರಿ. ಕರ್ಚಿಕೆ ಮಾಡೋಕೆ ಯಾರೇ ಹೆಲ್ಪ್ ಮಾಡ್ಬಾ ಅಂದರೆ ಯಾರೂ ಮಾಡೋಕ್ಕೆ ತಯಾರಿಲ್ಲ ರೀ. ಮನು ಇದ್ರೆ ಗಣಪತಿ ಕೂಡ್ಸಕ್ಕೆ ಹೋಗ್ಯಾನು, ತನು ಇದ್ರೆ ಅವನಿಗಾದ್ರೆ ಕಳ್ಸಿರಿ, ನನಗಾದ್ರೆ ಕಳ್ಸಂಗಿಲ್ಲ ಅಂಥೇಳಿ ಈಕಿಂದ ಕಿಟ್ಕಿಟಿ ಚಾಲು ಆಗೈತಿ. ನಮ್ಮ ಮನೆಯವ್ರಿದ್ರೆ ತುಂಬ್ತೀರಿ ಅಂತ ಅಂದ ಕೂಡಲೇ ಸಿಟ್ಟಿಗೆ ಬಂದುಬಿಟ್ರು. ಹಾಗಾಗಿ ಯಾರೂ ಮಾಡೋದು ಬೇಡ, ನಾನೇ ಎಲ್ಲ ಮಾಡ್ಕೊತೀನಿ, ನೀವು ಸುಮ್ಮನೆ ಕೂಡ್ರಿ ಸಾಕಷ್ಟ ಅಂತ ನಾನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಪಟ್ ಪಟ್ ಮಾಡಿಬಿಟ್ರೆ ಮುಗ್ದೇ ಹೋಗುತ್ತೆ. ನನಗೇನು ಕೆಲಸ ಮಾಡೋದು ಬೇಸರ ಅಂತಲ್ಲ, ಒಬ್ಬರೇ ಮಾಡೋಕ್ಕಿಂತ ಇಬ್ಬರು ಮಾಡಿಬಿಟ್ರೆ ಜಲ್ದಿ ಮುಗಿಯುತ್ತಂತ ನಂದು ವಿಚಾರ ಅಷ್ಟೇ ರೀ. ಫೈನಲಿ ಸ್ವಲ್ಪ ಲಾಸ್ಟಿಗೆ ನಮ್ಮ ಮನೆಯವರು ಫಿಲ್ ಮಾಡಿಕೊಟ್ರು, ಅಂದ್ರೆ ತುಂಬಿದ್ರು ಕರ್ಚಿಕಾಯಿ. ಈಗಿದ್ರೆ ನಾನು ಕರ್ಚಿಕಾಯಿ ಎಲ್ಲ ಮಾಡಿಬಿಟ್ಟು ಫ್ರೈ ಮಾಡಾಕಂತೀನಿ ರೀ. ಈಗಿದ್ರೆ ಮತ್ತು ಅದು ಕರ್ಚಿಕಾಯಿ ಫ್ರೈ ಮಾಡೋಟ್ಟಿಗೆ ಮೋದಕ ಅಷ್ಟು ಮಾಡಿಬಿಟ್ರೆ ಆಗುತ್ತಲ್ಲ. ಅಂದ್ರೆ ಚಕ್ಲಿ ಮಾಡಿದ್ಮೇಲೆ ಎಣ್ಣೆ ಸ್ವಲ್ಪ ಅದು ಖಾರ ಎಲ್ಲ ಬಿಡುತ್ತೆ ರೀ. ಅದಕ್ಕಾಗಿ ಫಸ್ಟಿಗೆ ಏನದು ಸಿಹಿ ಪದಾರ್ಥಗಳೆಲ್ಲ ಫ್ರೈ ಮಾಡ್ಕೊಂಬಿಟ್ರೆ ಆಯ್ತಂತ ಮೋದಕದು ಸ್ಟಫಿಂಗ್ ರೆಡಿ ಮಾಡಾಕಂತೀನಿ ನೋಡ್ರಿ. ಕಾಯಿ ಒಡೆದ್ಬಿಟ್ಟು ಅದನ್ನೆಲ್ಲ ಕೊಬ್ಬರಿ ತೆಗೆದು ಕೊಟ್ಟಿದ್ರಿ ನಮ್ಮ ಮನೆಯವರು. ಕಟ್ ಮಾಡಿಬಿಟ್ಟು ಇನ್ನು ಮಿಕ್ಸರ್ಗೆ ಹಾಕಿ ಕೊಬ್ಬರಿ ಪುಡಿನ, ಅಂದ್ರೆ ಅದು ಮಿಕ್ಸಿಗೆ ಹಾಕಿಬಿಟ್ಟು ಬೆಲ್ಲನ ಕರಗಿಸಿ ಕೊಬ್ಬರಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಅದು ಸ್ಟಫಿಂಗ್ ರೆಡಿ ಆಗುತ್ತೆ ರೀ ಮೋದಕ ಮಾಡೋಕೆ. ಈ ಕಡೆ ಹಂಗೆ ಕರ್ಚಿಕಾಯಿನೂ ಫ್ರೈ ಮಾಡಾಕತ್ತಿದ್ದೆ. ಕರ್ಚಿಕಾಯಿ ಅಷ್ಟು ಫ್ರೈ ಮಾಡಿದ ಆಮೇಲೆ ಮೋದಕ ಮಾಡಕ್ಕೆ ಬರುತ್ತಂತೇಳಿ. ಅಂದ್ರೆ ಒಟ್ಟು ಒಟ್ಟಿಗೆ ಎಲ್ಲ ಮಾಡಿಬಿಟ್ರೆ ಅದೊಂದು ಕೆಲಸ ರೀ ಕಂಪ್ಲೀಟ್ ಆಗೋತ್ರಿ. ಮತ್ತು ಸಂಜೆಗೆ ಅಡುಗೆ ಮಾಡಕ್ಕೆ ಬರುತ್ತೆ. ಈಗೇನು ಕರಿದು ಪದಾರ್ಥಗಳು ಅದಾವಲ್ಲ, ಅವನ್ನೆಲ್ಲ ಕಂಪ್ಲೀಟ್ ಮಾಡಿಬಿಡ್ಬೇಕಂತ ರೀ. ಒಂದ್ಸಲ ನನಗೆ ಅಡುಗೆ ಮಾಡಕ್ಕೆ ನಿಂತ ಆಮೇಲೆ ಮನ್ಸಿಗೆ ಏನೆಲ್ಲ ಬರುತ್ತಲ್ಲ ಅದನ್ನೆಲ್ಲ ಮಾಡಿ ಮುಗಿಸ್ಬಿಡ್ಬೇಕು. ಮಾಡೋಕೆ ಬೇಸರ ಆಗಂಗಿಲ್ಲ ರೀ, ಆದರೆ ಅದು ಎಲ್ಲ ರೆಡಿಯಾಗಿದ್ಬಿಟ್ರೆ ಪಟ್ ಪಟ್ ಮಾಡ್ಕೋಬೋದಲ್ಲ ಅಂತ ಈ ರೀತಿ ನಾನು ಪ್ಲ್ಯಾನ್ ಮಾಡಿಬಿಟ್ಟನೆ ಮಾಡೋದು. ಅದೇ ಚಕ್ಲಿ ಹಿಟ್ಟನ್ನು ಆಲ್ರೆಡಿ ಕಲಿಸಿಟ್ಟಿನಿ ರೀ. ಇನ್ನು ಮೋದಕದು ಅದು ಸ್ಟಫಿಂಗ್ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಮೋದಕ ಮಾಡಿದ ಕೂಡಲೇ ಚಕ್ಲಿ ಅಷ್ಟೇ ಫ್ರೈ ಮಾಡಿಬಿಟ್ರೆ ಆಯಿತು. ಅಂದ್ರೆ ಒತ್ಬಿಟ್ಟು ಈಗ ಫೈನಲಿ ಕರ್ಚಿಕಾಯಿನೂ ಫ್ರೈ ಮಾಡಿ ಇಟ್ಟಿದ್ದೀನಿ ನೋಡ್ರಿ, ಎಷ್ಟು ಮಸ್ತಾಗಿ ಬಂದಾವೆ. ಈ ರೀತಿ ಕರ್ಚಿಕಾಯಿ ಮೇಲೆ ಬಬಲ್ಸ್ ಎಲ್ಲ ಬಂದುಬಿಟ್ರೆ ಅದು ಗುಳ್ಳಿ ಥರ ರೀ, ಅವು ಟೇಸ್ಟ್ ಇರ್ತಾವೆ. ಮತ್ತು ಮೈದಾ ಹಿಟ್ಟೊಳಗೆ ಸ್ವಲ್ಪ ಚಿರೋಟಿ ರವೆ, ಬಿಸಿ ಎಣ್ಣೆ ಹಾಕಿಬಿಟ್ಟು ಕಲಸ್ಬೇಕು. ತಿನ್ನೋ ಮುಂದಾಗ ಕ್ರಿಸ್ಪಿಯಾಗೆ ಬರ್ತಾವೆ ರೀ. ನಾನು ಪಂಚಮಿ ವಿಡಿಯೋದೊಳಗೆ ಅದು ಕರ್ಚಿಕಾಯಿ ಮಾಡೋದು ಪೂರ್ತಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಪದೇ ಪದೇ ಶೇರ್ ಮಾಡ್ಕೊಂಡ್ಬಿಟ್ರೆ ನಿಮಗೂ ಬೇಸರ ಆಗುತ್ತಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡಿಲ್ಲ ರೀ. ಪಂಚಮಿ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಪ್ಲೀಸ್ ನೋಡಿರಿ. ಅದ್ರೊಳಗೆ ಎಲ್ಲ ರೆಸಿಪಿ ಅದಾವು. ಅಂದ್ರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಗೊತ್ತಿದ್ದವರು ಆಲ್ಮೋಸ್ಟ್ ಎಲ್ಲ ಮಾಡತ್ತಾರೆ. ನನಗೆ ಎಷ್ಟು ತಿಳಿಯುತ್ತೋ, ನಾನು ಯಾವ ರೀತಿ ಮಾಡ್ತೀನಲ್ಲ ಅಷ್ಟು ಗೊತ್ತಿದ್ದಿದ್ದಷ್ಟನ್ನು ಶೇರ್ ಮಾಡ್ಕೊತೀನಿ. ನನ್ನ ತಲೆ ನೋಡ್ರಿ, ಚಕ್ಲಿ ಮಾಡೋಕೆ ಅದು ಸೇವಾದ ಮಣಿ ಹಾಕಿಬಿಟ್ಟಿದ್ದೀನಿ. ಆಲ್ರೆಡಿ ಹಿಟ್ಟೆಲ್ಲ ಫಿಲ್ ಮಾಡಿದ್ದೆ, ಹೋಲ್ ಬಿಡು ಅಂತೇಳಿ ಇದನ್ನ ಮಾಡ್ರಾಯ್ತು ಫಸ್ಟಿಗೆ. ಆಮೇಲೆ ನೆಕ್ಸ್ಟ್ ಬ್ಯಾಚಿಗೆ ಅದು ಚೇಂಜ್ ಮಾಡ್ರಾಯ್ತು ಅಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಸಣ್ಣ ಸಣ್ಣ ಈ ರೀತಿ ಚಕ್ಲಿ ಥರ ಮಾಡಿ ಇಟ್ರಾಯ್ತಂತೇಳಿ, ಫ್ರೈ ಮಾಡ್ಕೊಂಡ್ರೈತಂತೆ. ಹಂಗೆ ಆಗುತ್ತೆ ನೋಡ್ರಿ, ಕನ್ಫ್ಯೂಸ್ ಒಳಗೆ ಏನಾದರೂ ಒಂದು ಮಿಸ್ಟೇಕ್ ಮಾಡ್ತಾ ಇರ್ತೀವಿ. ಅಂದರೆ ತಲೆ ಒಳಗೆಲ್ಲ ಇದನ್ನೇ ಹಾಕ್ಬೇಕಂದಿರುತ್ತೆ, ಆದರೆ ಅದು ಕೈಗೆ ಏನು ಸಿಗುತ್ತಲ್ಲ ಅದನ್ನೇ ಹಾಕ್ಬಿಟ್ಟಿರ್ತೀವಿ, ಹಿಂಗಾಗುತ್ತೆ. ಆಮೇಲೆ ಅದನ್ನೆಲ್ಲ ಒಂದು ಬ್ಯಾಚ್ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಚಕ್ಲಿ ಇದು ಮಣಿ ಹಾಕಿಬಿಟ್ಟು ಈಗ ಚಕ್ಲಿನೂ ಮಾಡಾಕಂತೀನಿ ನೋಡ್ರಿ. ದೊಡ್ಡ ದೊಡ್ಡ ಮಾಡ್ಕೋಬೋದು, ಆದ್ರೆ ದೊಡ್ಡ ಚಕ್ಲಿ ಮಾಡಿಬಿಟ್ರೆ ಏನಿಲ್ಲ, ಒಂದೇ ಮಾಡ್ಕೊಂಡ್ಬಿಟ್ಟು ಒಂದೇ ಫ್ರೈ ಮಾಡ್ಕೋಬೇಕ್ರಿ. ಹಾಗಾಗಿ ಅವು ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಸಣ್ಣ ಸಣ್ಣದ ಮಾಡ್ಕೊಂಡ್ಬಿಟ್ರೆ ಜಲ್ದಿ ಫ್ರೈ ಆಗುತ್ತಂತೆ. ಸ್ವಲ್ಪ ದೊಡ್ಡ ಮಾಡಿದೆ ಇದೇನು ಲೇಟ್ ಆಗುತ್ತಂತ ಸಣ್ಣ ಸಣ್ಣನೆ ಮತ್ತೆ ಅದು ಚಕ್ಲಿ ಒತ್ಬಿಟ್ಟು ಫ್ರೈ ಮಾಡ್ಕೊಂಡೆ ನೋಡ್ರಿ. ಅಂದರೆ ಚಕ್ಲಿ ಒತ್ತೋಕ್ಕಿಂತ ರೀ ಫ್ರೈ ಮಾಡೋಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ಅಂದ್ರೆ ನಿಧಾನವಾಗಿ ಚಲೋತ್ನಾಗೆ ಫ್ರೈ ಆಗ್ಬೇಕಲ್ರಿ, ಕ್ರಿಸ್ಪಿ ಆಗೋ ಮಟ್ಟ. ಅವಾಗ ಅದು ತಿನ್ನೋ ಮುಂದಾಗ ಟೇಸ್ಟ್ ಬರೋದು. ಫೈನಲಿ ಇಷ್ಟೊಂದು ಚಕ್ಲಿ ಆಗ್ಯಾವ ನೋಡ್ರಿ. ನಮ್ಮ ಮನೆಯವ್ರು ಕರ್ಚಿಕಾಯಿನೂ ಫ್ರೈ ಮಾಡಿ ಇಟ್ಟಿದ್ದಿಲ್ಲ, ಅವನು ಡಬ್ಬಿಗೆ ಹಾಕಿಟ್ಟಿದ್ರು. ಅಂದ್ರೆ ತನೂ ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾಳ ಮತ್ತು ಮನೂ ಕ್ಲಾಸಿಗೆ ಹೋಗ್ಯಾನಲ್ರಿ. ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರೇ ಇದ್ವಿ ಮನೆಯೊಳಗೆ. ಅವರು ಅದನ್ನ ಹಾಕಿಟ್ಟಂತೇಳಿ ಡಬ್ಬಿ ಒಳಗೆ ಹಾಕಿಟ್ಟಿದ್ರು. ಈಗ ನಾನು ಚಕ್ಲಿ ಎಲ್ಲ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಸೇವಾನು ಮಾಡ್ಬಿಡೋಣ ಅಂತೇಳಿ ಸೇವಾ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಅಂದ್ರೆ ಅದು ಕಡ್ಲಿ ಹಿಟ್ಟೊಳಗೆ ಸ್ವಲ್ಪ ಹಪ್ಪಳ ಖಾರ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ನಾದ್ಕೋಬೇಕ್ರಿ. ನಾದ್ಕೊಂಡ್ಬಿಟ್ಟು ಈ ರೀತಿ ಸೇವಾ ಮಾಡಿಬಿಟ್ರೆ ಭಾಳ ಮಸ್ತ್ ಬರ್ತಾವೆ. ಅಂದ್ರೆ ಹೊರಗಡೆಯಿಂದ ತರೋಕ್ಕಿಂತ ರೀ ಮನೆಯೊಳಗೆ ಒಂದು ಬಟ್ಲು ಹಿಟ್ಟೊಳಗೆ ಒಂದು 1/4 ಕೆಜಿ ಅಷ್ಟು ಮಾಡ್ಕೋಬೋದು. ಮತ್ತು ಟೇಸ್ಟ್ನೂ ಇರ್ತಾವೆ, ಮತ್ತು ಫ್ರೆಶ್ ಎಣ್ಣೆ ಒಳಗೆ ಫ್ರೈ ಮಾಡಿರ್ತೀವಲ್ರಿ. ಹಾಗಾಗಿ ನಾನು ಆಲ್ರೆಡಿ ಸೇವಾ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಪದೇ ಪದೇ ಮಾಡೋದೂ ಟೈಮ್ ಹಿಡಿಯುತ್ತೆ, ಮತ್ತು ಅದನ್ನೆಲ್ಲ ಸರಿಯಾಗಿ ವಿಡಿಯೋ ಮಾಡಬೇಕು ಮತ್ತು ಎಡಿಟ್ ಮಾಡಬೇಕು. ಕೆಲಸ ಮಾಡೋಕ್ಕಿಂತ ರೀ ಅದನ್ನ ರೆಸಿಪಿ ತೋರ್ಸೋ ಮುಂದಾಗಿಂತಲ ಕರೆಕ್ಟಾಗಿ ಎಲ್ಲನೂ ಶೇರ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಲೇಟ್ ಆಗುತ್ತೆ ಜಾಸ್ತಿ ರೀ. ಹಾಗಾಗಿ ಯಾವ ರೆಸಿಪಿನೂ ನಾನು ಶೇರ್ ಮಾಡ್ಕೊಂಡಿಲ್ಲ. ಫೈನಲಿ ಎಲ್ಲ ಮುಗಿಸ್ದೆ ನೋಡಿರಿ. ಸೇವಾನೂ ಮಾಡಿದೆ, ಚಕ್ಲಿ, ಕರ್ಚಿಕಾಯಿ, ಸ್ವಲ್ಪ ಮತ್ತು ಪಾನಿಪುರಿನೂ ಮಾಡಿಟ್ಟಿದ್ದೀನಿ. ಅಂದ್ರೆ ಅದು ಪಾಪಡ್ ಮಾಡಾಕ್ರಿ ಜಾಸ್ತಿ ಹಿಟ್ಟಾಗಿತ್ತು ಅಂತೇಳಿ ಕರ್ಚಿಕಾಯಿ ಮಾಡೋ ಮುಂದಾಗ ಈಗೆಲ್ಲ ಮಾಡಿಬಿಟ್ಟು ಫೈನಲಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ ನೋಡಿರಿ. ಮೂರು ಬುಟ್ಟಿ ಅಷ್ಟು ಬಾಂಡೆ ಇದ್ದು, ಬಾಂಡೆ ಎಲ್ಲ ತಿಕ್ಕಿಬಿಟ್ಟು ತಲೆ ಹಿಕ್ಕೊಂಡು ಮುಖ ತಕ್ಕೊಂಡು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿದ್ದೆ ರೀ. ನಮ್ಮ ಮನೆಯವ್ರು ಇದ್ದರೆ ಕಸ ಗುಡಿಸಿದ್ರು. ಫೈನಲಿ ಎಲ್ಲ ಕೆಲಸ ಮುಗೀತು ನೋಡಿರಿ. ಮುಖ ಎಲ್ಲ ತಕ್ಕೊಂಬಿಟ್ಟು ಇನ್ನು ಚಹಾ ಮಾಡೋಣಂತ ಚಹಾ ಕಿಡಾಕಂತೀನಿ. ಆ್ಯಕ್ಚುಲಿ ಇವತ್ತು ಜಾಸ್ತಿನೇ ಸಲ ಚಹಾ ಕುಡ್ದೆ ಅಂತ ಅನ್ಸುತ್ತೆ, ಎರಡೇನು ಮೂರು ಸಲ ಆಗಿರ್ಬೇಕು ಅನ್ಸುತ್ತೆ ರೀ. ಆ್ಯಕ್ಚುಲಿ ಜಾಸ್ತಿ ಚಹಾ ಕುಡಿಯಾಕ ಹೋಗಂಗಿಲ್ಲ, ಆದರೆ ಕೆಲವೊಂದು ಸಲ ಈ ರೀತಿ ಆಗುತ್ತೆ ನೋಡ್ರಿ. ಇವತ್ತಂತೂ ಮೂರು ಸಲ ಚಹಾ ಕುಡ್ದಿದ್ದು, ಇನ್ನಿದು ಮೂರನೇ ಸಲ ಮಾಡಾಕತ್ತಿದ್ದು. ಬ್ಯಾಡ ಅಂತ ಅಂದ್ಕೊಂಡೆ, ಆದರೆ ಇನ್ನೂ ಊಟ ಮಾಡೋದು ಲೇಟ್ ಐತಿ. ಫಸ್ಟಿಗೆ ಚಹಾ ಕುಡ್ದೇ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ರೈತೆ ಅಂತೇಳಿ. ಈಗ ಮಸ್ತಾಗಿ ಚಾನು ರೆಡಿ ಆಗೈತೆ ನೋಡ್ರಿ. ಇನ್ನು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಕಡ್ಲಿ ಕಾಳನ್ನು ನೆನೆಸಿಟ್ಟಿದ್ದೆ ರೀ ಬೆಳಗ್ಗೆ, ಅವನ್ನೆಲ್ಲ ಬೆನ್ಸಾಕಿಡಬೇಕು. ಫಸ್ಟಿಗೆ ಚಹಾ ಕುಡಿದ್ಬಿಟ್ರೆ ಆಮೇಲೆ ಬೆನ್ಸಾಕಿಟ್ರೈತಿ. ಇವಾಗ ಟೈಮ್ 5 ಗಂಟೆ ಆಗಿ ಬಂದಿತ್ತು, ಇನ್ನು 6 ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಫಸ್ಟಿಗೆ ಬೆನ್ಸಾಕೆ ಅಷ್ಟು ಇಟ್ಬಿಟ್ರಾಯ್ತು, ಬೆಂದ ಮೇಲೆ ಒಗ್ಗರಣೆ ಎಲ್ಲ ಹಾಕಕ್ಕೆ ಬರುತ್ತಂತೇಳಿ. ಈಗ ನಾನು ಕಡ್ಲಿಕಾಳು, ಬಟಾಟಿ, ಅನ್ನ ಮೂರು ಕೂಡಿಸ್ಬಿಟ್ಟು ಕುಕ್ಕರ್ ಒಳಗೆ ಬೆನ್ಸಾಕಿಟ್ಟಿದ್ದೀನಿ ರೀ. ಈ ಕಡೆ ಅದಕ್ಕೆ ಪಲ್ಯಕ್ಕೆ ಮತ್ತು ಉಸುಳಿ ಮಾಡೋಕೆ ಮೆಣ್ಸಿನ್ಕಾಯಿ ಅದು ಬೇಕಾಗುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡ್ರೆ ಆಯ್ತಂತೇಳಿ ಕಟ್ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇ ಸಿಂಪಲ್ಲಾಗಿ ಕಡ್ಲಿಕಾಳು ಉಸುಳಿ ಮತ್ತು ಬಟಾಟೆ ಪಲ್ಯ ಮಾಡಿಬಿಟ್ಟು ಪುರಿ ಅಷ್ಟು ಮಾಡಬೇಕು. ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಇದನ್ನೆಲ್ಲ ಮಾಡಿಬಿಟ್ಟು ಫಸ್ಟಿಗೆ ಪುರಿ ಮಾಡಿ ಆಮೇಲೆ ಪೂಜೆ ಮಾಡ್ರಾಯ್ತು. ಅಂದ್ರೆ ಈಗ ಮಾಡಿ ಇಟ್ಬಿಟ್ರೆ ಎಲ್ಲ ತಣ್ಣಗೆ ಆಗ್ತಾವಲ್ರಿ, ಹಾಗಾಗಿ ಊಟದ ಟೈಮ್ದಾಗ ಅಂದ್ರೆ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಫಸ್ಟಿಗೆ ಮಾಡಕ್ಕೆ ಬರುತ್ತಂತ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಮತ್ತು ಅದನ್ನೂ ನೆನೆಯುತ್ತೆ, ಮತ್ತು ಈ ಕಡೆ ನನ್ನ ಕೆಲಸನೂ ಆಗ್ತಾವಲ್ರಿ. ಫಸ್ಟಿಗೆ ಕಡ್ಲಿ ಉಸ್ಲಿ ಮಾಡಿಬಿಟ್ಟು ಆಮೇಲೆ ಅದು ಆಲೂ ಗ್ರೇವಿ ಮಾಡಿ ಪುರಿ ಮಾಡಕ್ಕೆ ಬರುತ್ತಂತೇಳಿ. ಕಡ್ಲಿ ಉಸುಳಿ ಮಾಡೋಕೆ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ ಎಲ್ಲ ಹೆರ್ಚಿಟ್ಟಿದ್ದೀನಿ ರೀ. ಅಂದ್ರೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಂಗಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಶುಂಠಿ ಎಲ್ಲ ಹೆರ್ಚ್ಬಿಟ್ಟು ಹಾಕ್ಬೋದು, ಟೇಸ್ಟ್ ಆಗುತ್ತೆ. ಅಂದ್ರೆ ಕಟ್ ಮಾಡೋಕೆ ಆಗಂಗಿಲ್ಲ ಅಲ್ರಿ, ಶುಂಠಿ ಸಣ್ಣಗೆ ಕಟ್ ಮಾಡೋದಂದ್ರೆ ಸ್ವಲ್ಪ ಲೇಟಾಗೇ ಆಗುತ್ತೆ. ಅದಕ್ಕಾಗಿ ನಾನು ಹೆರ್ಚ್ಬಿಟ್ಟನೆ ಹಾಕೋದು. ಈಗ ಕಡ್ಲಿಕಾಳು ಮತ್ತು ಕುದ್ದಿದ್ದು ರೀ, ಅನ್ನ ಎಲ್ಲ ರೆಡಿಯಾಗಿತ್ತು. ಈ ಕಡೆ ಕಡ್ಲಿಕಾಳು ಉಸುಳಿಗೆ ಒಗ್ಗರಣೆ ಹಾಕಕ್ಕಂತೀನಿ ನೋಡಿರಿ. ಸಿಂಪಲ್ಲಾಗಿ ಎಣ್ಣೆ, ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು ಮತ್ತು ಶುಂಠಿ ಹೆರ್ಚಿಟ್ಟಿದ್ದನ್ನು ಹಾಕಿಬಿಟ್ಟು ಚಲೋತ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕುದಿಸಿಟ್ಟಿದ್ದ ಕಡ್ಲಿಕಾಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೊತ್ತಂಬರಿ, ಕೊಬ್ಬರಿ ತುರಿ ಎಲ್ಲ ಹಾಕಿಬಿಟ್ರೆ ಆಯಿತು, ಟೇಸ್ಟ್ ಚಲೋ ಇರುತ್ತೆ ನೋಡಿರಿ. ಉಳ್ಳಾಗಡ್ಡಿ ಹಾಕಿಲ್ಲ ಅನ್ನೋ ಫೀಲ್ ಅಂತೂ ಬರಂಗೇ ಇಲ್ಲ ರೀ. ಅಂದರೆ ಟೇಸ್ಟ್ ಇರುತ್ತೆ. ಅದಕ್ಕಾಗಿ ಪೂಜೆ ಟೈಮ್ದಾಗ ಇದೇ ರೀತಿ ಮಾಡ್ಬೇಕಂತಾರು. ನಾನು ಇತ್ತೀಚೆಗೆ ಕಲ್ತಿದ್ದು, ನನಗೇನು ಫಸ್ಟ್ ಬರ್ತಿತ್ತಿಲ್ಲ ರೀ ಅಷ್ಟೊಂದು. ಇತ್ತೀಚೆಗೆ ಅದನ್ನೆಲ್ಲ ತಿಳ್ಕೊಂಬಿಟ್ಟು ಈ ರೀತಿ ನಾನು ಪೂಜೆ ಟೈಮ್ದಾಗ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಹಾಕ್ದೇ ಅಡುಗೆ ಮಾಡೋದು. ದೇವ್ರಿಗೆ ನೈವೇದ್ಯ ಇಡಾಕೂ ಆಗುತ್ತೆ, ನಮ್ಗೆ ಉಣ್ಣಾಕೂ ಆಗುತ್ತೆ. ಅದಕ್ಕಾಗಿ ಈಗ ಕಡ್ಲಿಕಾಯಿ ಉಸ್ಲಿ ಮಾಡಿ ಎತ್ತಿಟ್ಬಿಟ್ಟು ಆಲೂ ಗ್ರೇವಿನೂ ಮಾಡಾಕಂತೀನಿ ನೋಡಿರಿ. ಅದಕ್ಕೂ ಒಗ್ಗರ್ಣೆಗೆ ಅಷ್ಟೇ ಜೀರಿಗೆ, ಸಾಸ್ವಿ, ಅದು ಶುಂಠಿ ತುರಿದಿದ್ದು, ಕರ್ಬೇವು ಸೊಪ್ಪು ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಟೊಮೆಟೊ ಪ್ಯೂರಿ ಎಲ್ಲ ಹಾಕಿಬಿಟ್ಟು ಇದನ್ನೂ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಯಾವ ರೀತಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ತೇನೆ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ ಆಲೂ ಗ್ರೇವಿದು. ಪುರಿಗೆ, ಚಪಾತಿಗೆ, ಅನ್ನಕ್ಕೂ ಬರುತ್ತೆ. ಹಾಗಾಗಿ ಇದನ್ನೊಂದು ಮಾಡಿಬಿಡ್ತೀನಿ ನಾನು. ಸಾಂಬಾರದು ಮಾಡೋಕೆ ಹೋಗಂಗಿಲ್ಲ ಜಾಸ್ತಿ, ಮತ್ತು ಸಂಜೆ ಟೈಮ್ದಾಗ ಜಾಸ್ತಿ ಮಾಡಿಬಿಟ್ರೆ ಅದು ಖರ್ಚು ಆಗಂಗಿಲ್ಲ ಅಲ್ರಿ. ಈಗ ಫೈನಲಿ ಪುರಿ ಎಲ್ಲ ಲಟ್ಟಿಸ್ಕೊಟ್ಟೆ, ಮನು ಇದ್ರೆ ಫ್ರೈ ಮಾಡ್ತಾರೆ. ಫೈನಲಿ ಅಡ್ಗೆನೂ ರೆಡಿ ಐತೆ ನೋಡಿರಿ. ಮನು ಇದ್ರೆ ಅಲ್ಲೇ ಊಟ ಮಾಡಿ ಬಂದು, ಮಮ್ಮಿ ನನಗೆ ಹಸಿವು ಇಲ್ಲ, ನನಗೆ ಜಾಸ್ತಿ ಅಂದ್ರೆ ಪುರಿ ಗಿರಿ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅಂದ್ಕೂಡಲೇ ಸ್ವಲ್ಪ ಹಿಟ್ಟನ್ನು ಎತ್ತಿ ಇಟ್ಟ್ಯಾರಿ. ಸುಮ್ಮನೆ ಜಾಸ್ತಿ ಮಾಡಿಬಿಟ್ಟು ವೇಸ್ಟ್ ಅದಕ್ಕೆ ಮಾಡೋದು. ಇನ್ನು ಚಪಾತಿ ಆದರೆ ನಾಯಿಗೆ ಹಾಕಕ್ಕೆ ಬರುತ್ತೆ, ಮತ್ತು ಕರ್ದಿದ್ದು ಜಾಸ್ತಿನೂ ಹಾಕಬಾರ್ದು ಅಂತೇಳಿ ಈಗಿದ್ರೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನೈವೇದ್ಯಕ್ಕೆ 21 ಮೋದಕನ ಪ್ಲೇಟ ರೆಡಿ ಮಾಡ್ಕೊಂಡಿದ್ದೆ ರೀ. ಕರ್ಚಿಕಾಯಿನೂ ಅಷ್ಟೇ, ಚಕ್ಲಿನೂ ಅಷ್ಟೇ, 21 ಹಚ್ಬೇಕಂದ್ರೆ ದೊಡ್ಡ ಪ್ಲೇಟ ಬೇಕಾಗುತ್ತೆ. ಆದ್ರೆ ನಮ್ಮ ಜಗಲಿ ಮೇಲೆ ಜಾಗ ಸಾಣ್ದೈತಿ ಅಂದ್ರೆ ಜಗಲಿ ಸಾಣ್ದೈತಲ್ಲ, ಹಾಗಾಗಿ ಜಾಗ ಸಾಲೋದಿಲ್ಲ. ಅದಕ್ಕಾಗಿ ಸ್ವಲ್ಪನ ನೈವೇದ್ಯನ ಈ ರೀತಿ ರೆಡಿ ಮಾಡ್ಕೊಂಡಿದ್ದು. ಮೋದಕ ಮಾತ್ರ 21 ಮೋದಕನ ನೈವೇದ್ಯಕ್ಕೆ ಇಟ್ಟಿದ್ರೆ, ಅಂದರೆ ಗಣಪತಿಗೆ 21 ಮೋದಕನ ನೈವೇದ್ಯಕ್ಕೆ ಇಡ್ಬೇಕಂತಾರು. ಸಂಕಷ್ಟ ಇದ್ದಾಗನೂ ಅಷ್ಟೇ ರೀ, 21 ಮೋದಕನ ರೆಡಿ ಮಾಡಿಬಿಟ್ಟು ನೈವೇದ್ಯನ ಮಾಡಬೇಕು. ಈಗ ನೈವೇದ್ಯನೂ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಪೂಜೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಒಂದು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ಸ್ವಸ್ತಿಕ್ ಹಾಕಿಬಿಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಗಣಪತಿ ವಿಗ್ರಹ ಇದ್ದರೆ ವಿಗ್ರಹ ಅಥವಾ ಮೂರ್ತಿ ಇದ್ರೆ ಮೂರ್ತಿನ ಇಟ್ಟು ಸಿಂಪಲಾಗೆ ಪೂಜೆ ಮಾಡೋದ್ರಿ. ಅಂದ್ರೆ ಹಬ್ಬದ ಫೀಲ್ ಬರುತ್ತೆ ಮತ್ತು ಹಬ್ಬ ಸೆಲೆಬ್ರೇಷನ್ ಮಾಡಿವಂಥ ಒಂದು ಖುಷಿ ಇರುತ್ತಲ್ರಿ. ಅಂದರೆ ಎಲ್ಲರ ಮನೆಯೊಳಗೆ ಗಣಪತಿ ಕೂಡ್ಸೋ ಪದ್ಧತಿ ಇರಂಗಿಲ್ಲ. ಹಾಗಾಗಿ ನಮ್ಮ ಮನೆಯೊಳಗೆ ಯಾವುದಾದ್ರೂ ಒಂದು ವಿಗ್ರಹ ಅಥವಾ ಅದು ಕಂಚಿಂದು ಅಥವಾ ಬೆಳ್ಳಿದು ಮೂರ್ತಿ ಅಂತೂ ಇದ್ದೇ ಇರ್ತಾವಲ್ರಿ. ಇಲ್ಲಾಂದರೆ ಈ ರೀತಿ ನಮ್ಮ ಮನೆಯೊಳಗೆ ಐತಲ್ರಿ, ಆ ರೀತಿ ಮೂರ್ತಿ ಇದ್ರೂ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಆ್ಯಕ್ಚುಲಿ ನಮ್ಮ ಮನೆಯೊಳಗಿನ ಮೂರ್ತಿ ಅಲ್ಲ ರೀ, ಈ ಮನೆಗೆ ಬಂದಾಗ ಈ ಮನೆಯೊಳಗೆ ಅದು ಗಣಪತಿ ಜಗಲಿ ಮೇಲೆ ಇಟ್ಟಿದ್ರು. ಹಾಗಾಗಿ ನಾವು ಪೂಜೆ ಮಾಡೋದಷ್ಟೇ ನೋಡಿರಿ. ಈಗ ಫೈನಲಿ 21 ಗರಿಕೆ ಮತ್ತು 21 ಹೂವನ್ನ ಇಟ್ಬಿಟ್ಟು ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿಬಿಟ್ರೆ ಏನೋ ಒಂದು ಮನಸ್ಸಿಗೆ ಖುಷಿ ಅನ್ಸುತ್ತೆ ಮತ್ತು ಹಬ್ಬ ಐತೆ ಅನ್ನೋ ಒಂದು ಫೀಲ್ ಬರುತ್ತೆ. ಏನೂ ಮಾಡ್ದೇ ಸುಮ್ಮನೆ ಕುಂತ್ಬಿಟ್ರೆ, ಸುಮ್ಮನೆ ಡೈಲಿ ಹೆಂಗಿರುತ್ತೆ ಹಾಗೆ ಇದ್ಬಿಟ್ರೆ ಇವತ್ತು ಹಬ್ಬ ಐತೆ ಅನ್ನೋದು ನಮಗೂ ಅನ್ಸಂಗಿಲ್ಲ ರೀ. ನನ್ನ ಮನಸ್ಥಿತಿ ಹಾಗೆ. ಏನಾದರೂ ಒಂದು ಸೆಲೆಬ್ರೇಷನ್ ಮಾಡ್ಬೇಕಂದ್ರೆ ಏನಾದರೂ ಒಂದು ಕಾರಣ ಬೇಕಾಗಿರ್ತೈತಿ. ಹಬ್ಬ ಬಂದೈತೆ ಅಂದ್ರೆ ಅದನ್ನ ನಾವು ಸೆಲೆಬ್ರೇಷನ್ ಮಾಡಲೇಬೇಕಲ್ರಿ. ಗಣಪತಿ ನಮ್ಮ ಪದ್ಧತಿ ನಮ್ಮ ಮನೆಯೊಳಗೆ ಇರಲಿ ಬಿಡಲಿ. ಹಾಗಾಗಿ ಈ ರೀತಿ ನಾನು ಸಿಂಪಲ್ಲಾಗಿ ನೈವೇದ್ಯ ಮಾಡಿಬಿಟ್ಟು ಪೂಜೆನ ಮಾಡಿದ್ದು. ಯಾರಿಗೆಲ್ಲ ಖುಷಿ ಆಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ನನ್ನ ಮನಸ್ಥಿತಿನ ನಾನು ಹೇಳಿದಷ್ಟು. ನಿಮಗೂ ಖುಷಿ ಆಗಿತ್ತಂದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ ಮತ್ತು ಲೈಕ್ ಕೊಡ್ರಿ. ಈಗ ಫೈನಲಿ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಲಾಸ್ಟಿಗೆ ಏನೈತಲ್ರಿ, ಹೂವು ಮತ್ತು ಅಕ್ಷತೆನ ತೊಗೊಂಡ್ಬಿಟ್ಟು ನಮ್ಮ ಸಂಕಲ್ಪನ ಭಗವಂತನ ಹತ್ರ ಹೇಳ್ಕೊಂಬಿಟ್ಟು ಅಕ್ಷತೆ ಮತ್ತು ಹೂವನ್ನ ಹಾಕಬೇಕು. ಈಗಿದ್ರೆ ಫೈನಲಿ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಇನ್ನು ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ನನ್ನ ಮಗ ಸೀರೆ ಯಾವ ರೀತಿ ಉಟ್ಕೊಂಡಾಳು, ನಾನಿದ್ರೆ ಸೀರೆ ಉಟ್ಕೊಂಡು ಕೂಡಲೇ ನಾನು ಉಟ್ಕೊತೀನಿ ಮಮ್ಮಿ ಅಂತೇಳಿ ಉಟ್ಕೊಂಡ್ಬಿಟ್ಟು ಕುಂತಾಳು. ಯಾವ ರೀತಿ ಉಟ್ಕೊಂಡಾಳು, ನಾನಿದ್ರೆ ನಗಾಕತ್ತಿದ್ದೆ ತನು ಸೀರೆ ಉಟ್ಕೋದು ನೋಡಿಬಿಟ್ಟು. ಆಮೇಲೆ ಒಳಗೆ ಪ್ಯಾಂಟ್ ಎಲ್ಲ ಹಾಕೊಂಡ್ಬಿಟ್ಟು ಉಟ್ಕೊಂಡಾಳು. ಲಂಗ ಎಲ್ಲ ಹಾಕು ಅಂತಂದ್ರೆ, ಏ ಅದನ್ನೆಲ್ಲ ಕಂಫರ್ಟೇಬಲ್ ಆಗಲ್ಲ ಮಮ್ಮಿ ಅಂತೇಳಿ ಪ್ಯಾಂಟ್ ಮೇಲೆಲ್ಲ ಸೀರೆ ಸಿಕ್ಸ್ಕೊಂಡ್ಬಿಟ್ಟು ಸುತ್ಕೊಂಡು ಉಟ್ಕೊಂಡಿದ್ಲು. ನೋಡಾಕ ಒಂಥರ ಖುಷಿನೂ ಅನ್ಸಾಕತ್ತಿತ್ತು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.